ಭಾರತವನ್ನು ಯೋಗಿಗಳ ಭೂಮಿ ಅಂತ ಕರೀತಾರೆ. ಅದೇ ವಿದೇಶಕ್ಕೆ ವಿದೇಶದ ಜನರನ್ನು ಭೋಗಿಗಳು, ಭೋಗಿಗಳ ಭೂಮಿ ಅಂತ. ಯಾಕಂದರೆ ನಾವು ಆರಾಧಿಸುವಂಥ ಪ್ರಮುಖ ದೇವರಲ್ಲಿ ಶಿವ, ಮಹಾದೇವ. ಇವ್ರು ಯಾರು? ಅವನೇ ದೊಡ್ಡ ಯೋಗಿ, ಆದಿಯೋಗಿ. ಹಾಗಾಗಿ ನಾವು ಅವ್ರನ್ನ, ನಾವು ಶಿವನ್ನ ಫಾಲೋ ಮಾಡೋರು ನಾವು ಹೇಗಿರ್ತೀವಿ, ನಾವು ಹಾಗೆ ಇರ್ತೀವಿ. ಹಾಗೆ ಶಿವ ಯಾವಾಗಲೂ ತಪೋನಿರತನಾಗಿರ್ತಾನೆ. ಯಾರನ್ನ ಕುರಿತು ಧ್ಯಾನ ಮಾಡ್ತಾನೆ? ಅವನೇ ಜಗದೀಶ್ವರ. ಅವನು ಯಾರನ್ನ ಕುರಿತು ತಪಸ್ಸು ಮಾಡ್ತಾನೆ, ಧ್ಯಾನ ಮಾಡ್ತಾನೆ ಅಂತಂದರೆ ಅವನಿಗೆ ರಾಮನ ಮೇಲೆ ತುಂಬ ಪ್ರೀತಿ ಅಂತೆ. ರಾಮನ್ನ ಕುರಿತು ತಪಸ್ಸು ಮಾಡ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದರಲ್ಲೂ ಅವನು ಸಮಾಧಿ ಸ್ಥಿತಿಲಿರ್ತಾನೆ. ಅವನು ಯೋಗ ಮಾಡಬೇಕಾದ್ರೆ ಸಮಾಧಿ ಸ್ಥಿತಿಲಿರ್ತಾನೆ. ಅವನ ಸಂಸಾರ ನೋಡಿ ನೀವು ಬೇಕಾದರೆ. ಅವನ ಪತ್ನಿ ಪಾರ್ವತಿ ಒಂದು ಟೈಮಲ್ಲಿ ಅವಳು ದುರ್ಗಿ ಆಗ್ತಾಳೆ, ಭಯಂಕರವಾದ ದುರ್ಗಿ. ಅವಳ ವಾಹನ ಬಂದು ಹುಲಿನೋ ಸಿಂಹನೋ ಹೇಳ್ತೀವಿ ನಾವೆಲ್ಲ. ಮತ್ತು ಶಿವನ ಕೊರಳಲ್ಲಿ ಏನಿದೆ? ನಾಗರಾವ್, ಹಾವು, ವಸುಕಿ ಅಲ್ವಾ, ನಾಗಾಭರಣ ಅಂತ ಕರಿತೀವಿ ಅವನಿಗೆ. ಮತ್ತು ಅವನ ಮಗ ಗಣಪತಿ, ಅವನ ಹತ್ರ ಇಲಿ ಇದೆ. ಮತ್ತು ಈ ಸುಬ್ರಹ್ಮಣ್ಯ ಸ್ವಾಮಿ ಕಾರ್ತಿಕೇಯ, ಅವನ ವಾಹನ ಏನು? ನವಿಲು. ನೀವು ಅಲ್ಲೇ ನೋಡಿ, ಶಿವನ ಹಾವಿಗೂ ಇಲಿಗೂ ಜಗಳ ಇಲ್ವಾ? ಮತ್ತು ಶಿವನ ವಾಹನ ಯಾವುದು? ನಂದಿ. ಶಿವನ ವಾಹನ ಬಂದು ನಂದಿ. ಆ ನಂದಿಗೂ ಹುಲಿಗೂ ಜಗಳ ಆಗಲ್ವಾ? ಮತ್ತು ಈ ನವಿಲು ಹಾವನ್ನು ತಿನ್ನಲ್ವಾ ವಸುಕಿನ ಅಂತ ನೀವು ಯೋಚನೆ ಮಾಡಿದ್ರೆ ಅವನ ಸಂಸಾರದಲ್ಲಿ ಎಷ್ಟು ಕಗ್ಗಂಟಿದೆ ನೋಡಿ. ನಮಗೆ ಒಂದು ಏನಾದರೂ ಕಷ್ಟ ಆಯಿತು ಅಂದರೆ ನಾವು ಅದ್ರ ಬಗ್ಗೆ ಭಾಳ ಚಿಂತೆ ಮಾಡ್ತೀವಿ, ಮತ್ತು ಏನು ತಲೆಗೆ ತೊಗೊಳ್ತೀವಿ, ಡಿಪ್ರೆಷನ್ಗೆ ಹೋಗ್ತೀವಿ, ಬಿ ಪಿ ಬಂದ್ಬಿಡುತ್ತೆ, ಶುಗರ್ ಬಂದ್ಬಿಡುತ್ತೆ, ಎಲ್ಲ ಬಂದ್ಬಿಡುತ್ತೆ. ನಿರಂತರವಾಗಿ ಇವ್ರ ಮನೆಯಲ್ಲಿ ಶತ್ರುಗಳೂ ಇದ್ದಾರೆ ಮತ್ತು ಮಿತ್ರರೂ ಇದ್ದಾರೆ. ಅದೆಲ್ಲ ಯಾಕೆ ಹೇಗೆ ಸಾಧ್ಯ ಅಂದರೆ, ಶಿವ ನೋಡ್ತಾನಂತೆ, ಇಲಿಗೂ ಹಾವಿಗೂ ಜಗಳ ಆಗ್ತಿರುತ್ತಂತೆ, ಈ ನವಿಲ್ಗೂ ಇಲಿಗೂ ಹಾ ನವಿಲ್ಗೂ ಹಾವಿಗೂ ಜಗಳ ಆಗ್ತಿರುತ್ತಂತೆ. ಅವ್ನು ಸಾಕಪ್ಪ ಅಂದ್ಬಿಟ್ಟು ಏನು ಮಾಡ್ತಾರಂತೆ, ಸುಮ್ಮನೆ ಹೋಗಿ ಅವ್ನ ಸೀಟಲ್ಲಿ ಕೂತ್ಕೊಂಡ್ಬಿಡ್ತಾರಂತೆ. ಕೂತ್ಕೊಂಡು ತಪೋನಿರತನಾಗ್ತಾನಂತೆ. ಅವನ ಅವನನ್ನು ನೋಡಿದಂಥ ನಾವು, ಅವರನ್ನು ಫಾಲೋ ಮಾಡಿದಂಥ ನಮ್ಮವರು, ನಮ್ಮ ಇಂಡಿಯಾದವರು ಅದನ್ನೇ ಫಾಲೋ ಮಾಡೋದು. ಅದಕ್ಕೆ ನಮ್ಮ ದೇಶನ ತಪೋಭೂಮಿ ಅಂತ ಕರೆಯೋದು. ನೀವು ಯಾವುದೇ ದೇಶದಲ್ಲಿ ಈ ಥರ ಎಲ್ಲೂ ಸಿಕ್ಕಲ್ಲ. ಸಮಾಧಿ ಸ್ಥಿತಿಗೆ ಹೋಗ್ತಾರಂತೆ. ಅವನು ಸೈಲೆಂಟಾಗಿ ಕುತ್ಕೊಳ್ಳೋದು ನೋಡಿ ಪಾರ್ವತಿನೂ ಬಂದು ಸೈಲೆಂಟಾಗಿ, ದುರ್ಗಿ ಅಲ್ವಾಳು ಅವಳು ಸೈಲೆಂಟಾಗಿ ಪಾರ್ವತಿಯಾಗಿ ಕೂತ್ಕೋತಾಳಂತೆ. ಮತ್ತು ಅವರವರ ವಾಹನಗಳು ಅವ್ರವ್ರ ಹೆಡ್ ಯಾರಿರ್ತಾರೆ ಅವ್ರ ಹತ್ರ ಹೋಗಿ ಕೂತ್ಕೊಳ್ಳುತ್ತೆ. ಈ ಗಣೇಶನೂ ಆಗ ಸೈಲೆಂಟಾಗಿ ಕೂತ್ಕೊಳ್ತಾನೆ, ಕಾರ್ತಿಕೇಯನೂ ಸೈಲೆಂಟ್ ಆಗ್ತಾನೆ, ಅವರ ವಾಹನಗಳು ಕೂಡ ಹಾಗೆಯೇ ಸೈಲೆಂಟಾಗಿರುತ್ತೆ. ಅದೇ ರೀತಿ ನಮ್ಮ ಎನರ್ಜಿನ ನಾವು ಅರ್ಥ ಮಾಡ್ಕೊಳ್ಬೇಕು. ಓ ನೀನದು ನಾನಿದು ನೀನದು ನಾನಿದು ಅಂತ ಇದು ಮಾಡ್ಕೊಳ್ಳೋದಲ್ಲ, ಇದು ಮಾಡ್ಕೊಂಡಷ್ಟು ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ? ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಇದೊಂದೇ ಸಾಕು. ನಮ್ಮ ಮೈಂಡಲ್ಲಿ ಆಗುವಂತಹ ಟೆನ್ಷನ್ಗೆ ಇದೊಂದೇ ಸಾಕು, ಕಂಟ್ರೋಲ್, ನಿಯಂತ್ರಣ. ಹಾಗಾಗಿ ನಮ್ಮ ದೇಶವನ್ನು ಯೋಗ ಭೂಮಿ ಅಂತ ಕರೆಯೋದು. ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಬೆಳಗಾಗಿ ಎದ್ದು ಮನೆ ಕ್ಲೀನ್ ಮಾಡೋದು, ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ, ಇದೆಲ್ಲ ಸಂಬಂಧಗಳು ಒಂದು ಮನೆಯಲ್ಲಿ ಎಲ್ಲ ಸಂಬಂಧಗಳಿತ್ತು ಆಗ ಪ್ರಾಚೀನ ಕಾಲದಲ್ಲಿ. ಇತ್ತೀಚೆಗೆಲ್ಲ ಇದಾಗಿದೆ. ತಾಯಿ ತಂದೆ ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ, ಹೀಗಾಗಿ ನಾವು ಇದನ್ನೆಲ್ಲ ಸಂಬಂಧಗಳಿಗೆ ಬೆಲೆ ಕೊಡ್ತೀವಾಗಲಿ, ಆ ನಾನು ಸಂಪಾದನೆ ಮಾಡಿದಿಲ್ಲ ನಾನೇ ಇಟ್ಟು ಜೋಪಾನವಾಗಿ ಇಟ್ಕೊಂಡು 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 ಅನುಭವಿಸ್ಬೇಕು ಅನ್ನೋದಲ್ಲ. ವಾರಗಳು, ಒಪ್ಪತ್ತುಗಳು, ಹಬ್ಬಗಳು, ಹುಣ್ಣಿಮೆಗಳು, ತಿಂಗಳಿಗೊಂದ್ಸಲ ಸ್ವೀಟ್ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ತಿಂಗಳಿಗೊಂದ್ಸಲ, ತಿಂಗಳಿಗೊಂದು ಹಬ್ಬ ನಮಗೆ, ತಿಂಗಳಿಗೊಂದು ಹಬ್ಬ ಮತ್ತು ಸ್ವೀಟು. ಈಗ ಸ್ವೀಟೇ ತಿನ್ನೋಕ್ಕಾಗಲ್ಲ. ಸಿಹಿ ತಿಂದರೆ ಒಳ್ಳೆಯದು ಅಂತ, ಸಿಹಿ ತಿಂದರೆ ಒಳ್ಳೆ ಮಾತಾಡಿ ಸಿಹಿ ತಿಂದು ಅಂತ. ಆಗ ಈಗ ಸಿಹಿ ತಿಂದರೆ ಡಯಾಬಿಟಿಕ್ಕು. ಮತ್ತು ಅನ್ನ ಪರಬ್ರಹ್ಮ ಅಂತಾರೆ, ಅನ್ನನೇ ಪರಬ್ರಹ್ಮ ಅಂತಾರೆ. ಆ ಅನ್ನನೇ ಇವಾಗ ವಿಷ ಆಗಿದೆ ನಮಗೆ. ಯಾಕೆ ಈ ಥರ ಆಗಿದೆ ಅಂದರೆ, ನಾವು ಹಂಚ್ಕೊಂಡು ತಿನ್ನೋದನ್ನು ಕಡಿಮೆ ಮಾಡಿದ್ದೀವಿ. ನೀವು ಹಂಚಿ ತಿಂದು ನೋಡಿ, ಒಂದು ಏನೋ ಒಂದು ಟಿಫನ್ ಆಗಲಿ, ಊಟ ಆಗಲಿ, ಅಥವಾ ಕಾಫಿ ಆಗಲಿ, ಟೀ ಆಗಲಿ, ಸ್ನ್ಯಾಕ್ಸ್ ಆಗಲಿ, ಹಂಚಿ ತಿಂದು ನೋಡಿ, ನಿಮಗೆ ಗ್ಯಾಸ್ಟ್ರಿಕ್ ಕಡಿಮೆ ಕಡಿಮೆ ಗ್ಯಾಸ್ಟ್ರಿಕ್ಕು ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಮತ್ತು ಡಯಾಬಿಟಿಕ್ಕು ಇರೋರ್ಗೂ ಅಷ್ಟೇ, ಇಲ್ದಿರೋರ್ಗೂ ಅಷ್ಟೇ ಹಂಚಿ ತಿನ್ನಬೇಕು. ಏನೇ ಒಂದು ಓಪನ್ ಮಾಡಿದ್ರು ಎಲ್ಲರೂ ಕೊಡ್ತಾಯಿದ್ರಾಗ. ಈಗಲೂ ಇದೆ ಅದು, ಸಿಟಿಗಳಲ್ಲಿ ಕಡಿಮೆ ಆಗಿದೆ ಅಷ್ಟೇ. ಹಾಗಾಗಿ ಫಾರಿನರ್ಸು ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರು. ಅವ್ರೇನೋ ಬೆಳೆಯೋ ತನಕ ಅಷ್ಟೇ, ಬೆಳೆದ್ಮೇಲೆ ಅವ್ರವ್ರದ್ದು ನೋಡ್ಕೊಂಡು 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 ಬಿಲ್ಡಪ್ ಆಗ್ತಾರೆ. ದೊಡ್ಡ ದೊಡ್ಡ ಏನು ಗಗನ ಚಿಂಬಿಗಳು ಕಟ್ಕೊಂಡು, ಫ್ಯಾಕ್ಟ್ರಿಗಳು ಕಟ್ಕೊಂಡು ಅವರು ಅವ್ರಿಗೆ ಆಶ್ಚರ್ಯ ನಮ್ಮ ದೇಶಕ್ಕೆ ಬಂದಮೇಲೆ, ಏನಪ್ಪ ಇವರು ಏನೂ ಇಲ್ದಿದ್ರು ಇಷ್ಟು ಚೆನ್ನಾಗಿದ್ದಾರಲ್ಲ, ಇವ್ರಿಗೆ ಯಾವ ಟೆಕ್ನಿಕ್ಕು ಗೊತ್ತಿಲ್ಲ, ಏನೋ ಏನೂ ಇಲ್ಲ. ಆ ಟೈಮಲ್ಲಿ ವಿದೇಶಿಯರು, ನಮ್ಮ ಬ್ರಿಟಿಷರು ನಮ್ಮ ದೇಶಕ್ಕೆ ಬರೋ ಟೈಮ್ನಲ್ಲಿ ಆ ಟೆಕ್ನಿಕ್ಗಳು ಕಡಿಮೆ ಆಗಿತ್ತು. ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಎಲ್ಲ ಟೆಕ್ನಿಕ್ಕು ಇದ್ವು. ಮಂತ್ರದಿಂದನೇ ಎಷ್ಟೋ ಬಾಣಗಳು ಬಿಡ್ ಬಿಡಲಿಲ್ವಾ ಅರ್ಜುನ?
ಮತ್ತು ನಮ್ಮ ನಳಂದ ಯೂನಿವರ್ಸಿಟಿ ಆರು ತಿಂಗಳು ಉರಿದಿದೆ ಅಂದರೆ ಅದರಲ್ಲಿ ಎಷ್ಟು ತಂತ್ರಜ್ಞಾನ ಇರ್ಬೋದು, ಎಷ್ಟು ಆಯುರ್ವೇದಿಕ್ ಮೆಡಿಸನ್ ಇರ್ಬೋದು, ಪ್ರತಿಯೊಂದು ಇತ್ತು ಆಗ. ಅದನ್ನೆಲ್ಲಾನು ನೋಡಿದವ್ರೆ ಇವರು ದೇಶಕ್ಕೆ, ಇವರು ಜಗತ್ತಿಗೆ ಒಡೆಯರಾಗ್ಬಿಡ್ತಾರೆ ಅನ್ನೋ ಹೊಟ್ಟೆ ಕಿಚ್ಚಿಗೆ ಒಬ್ಬ ದುಷ್ಟ ಅದನ್ನು ನಳಂದ ಯೂನಿವರ್ಸಿಟಿನ ಸುಟ್ಟಾಕಿದ್ದು. ಅದೆಲ್ಲ ಇದ್ದಿದ್ರೆ ಈಗ ನಮಗೆ ಎಷ್ಟೋ ಇನ್ಫಾರ್ಮೇಷನ್ನು, ಟೆಕ್ನಾಲಜಿ ಎಲ್ಲ ಗೊತ್ತಾಗ್ತಾಯಿತ್ತು.